Hello guys, welcome to our Khushi Creative Canvas YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ ಒಗಟುಗಳು. ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ.
3, 2, 1.
ಸರಿಯಾದ ಉತ್ತರ ಬೆಟ್ಟ. ಎರಡನೇ ಪ್ರಶ್ನೆ, ಊಟಕ್ಕೆ ಮೊದಲು ನಾನು ಅಂತ ಬರುತ್ತೆ.
3, 2, 1.
ಸರಿಯಾದ ಉತ್ತರ ಬಾಳೆ ಎಲೆ ಮತ್ತು ತಟ್ಟೆ. ಮೂರನೇ ಪ್ರಶ್ನೆ, ಬೆಳ್ಳಿ ಬಟ್ಟಲಲ್ಲಿ ಮುತ್ತಿನ ಬಿಂದು.
3, 2, 1.
ಸರಿಯಾದ ಉತ್ತರ ತಾರೆ. ನಾಲ್ಕನೇ ಪ್ರಶ್ನೆ, ಲಟಪಟ ಲೇಡಿಗೆ ಒಂದೇ ಕಣ್ಣು.
3, 2, 1.
ಸರಿಯಾದ ಉತ್ತರ ಸೂಜಿ. ಐದನೇ ಪ್ರಶ್ನೆ, ಹಸಿರು ಕೋಲಿಗೆ ಮುತ್ತಿನ ತುರಾಯಿ.
3, 2, 1.
ಸರಿಯಾದ ಉತ್ತರ ಜೋಳದ ತೆನೆ. ಆರನೇ ಪ್ರಶ್ನೆ, ಊರಿಗೆಲ್ಲ ಒಂದೇ ಕಂಬಳಿ.
3, 2, 1.
ಸರಿಯಾದ ಉತ್ತರ ಆಕಾಶ. ಏಳನೇ ಪ್ರಶ್ನೆ, ಎರಡು ಬಾವಿಗಳ ನಡುವೆ ಒಂದೇ ಸೇತುವೆ.
3, 2, 1.
ಸರಿಯಾದ ಉತ್ತರ ಮೂಗು. ಎಂಟನೇ ಪ್ರಶ್ನೆ, ಅಂಕುಡೊಂಕು ಬಾವಿ ಬಗ್ಗಿ ನೋಡಿದರೆ ಸ್ವಲ್ಪವೂ ನೀರಿಲ್ಲ.
3, 2, 1.
ಸರಿಯಾದ ಉತ್ತರ ಕಿವಿ. ಒಂಬತ್ತನೇ ಪ್ರಶ್ನೆ, ಬಿಡಿಸಿದರೆ ಹೂವು, ಮಡಿಸಿದರೆ ಮೊಗ್ಗು, ಇದು ಏನು?
3, 2, 1.
ಸರಿಯಾದ ಉತ್ತರ ಛತ್ರಿ. 10ನೇ ಪ್ರಶ್ನೆ, ಕಲ್ಲಿಲ್ಲದ ಬೆಟ್ಟ, ಮರಳಿಲ್ಲದ ಮರುಭೂಮಿ.
3, 2, 1.
ಸರಿಯಾದ ಉತ್ತರ ಭೂಪಟ. 11ನೇ ಪ್ರಶ್ನೆ, ಕಲ್ಲರಳಿ ಹೂವಾಗಿ, ಎಲ್ಲರಿಗೂ ಬೇಕಾಗಿ, ಮಲ್ಲಿಕಾರ್ಜುನನ ಗುಡಿಗೆ ಬೆಳಕಾಗಿ, ಬಲ್ಲವರು ಹೇಳಿ.
3, 2, 1.
ಸರಿಯಾದ ಉತ್ತರ ಸುಣ್ಣ. 12ನೇ ಪ್ರಶ್ನೆ, ಅಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ.
3, 2, 1.
ಸರಿಯಾದ ಉತ್ತರ ಬಾಳೆಹಣ್ಣು. 13ನೇ ಪ್ರಶ್ನೆ, ಅಂಗಡಿಯಿಂದ ತರೋದು, ಮುಂದಿಟ್ಕೊಂಡು ಅಳೋದು.
3, 2, 1.
ಸರಿಯಾದ ಉತ್ತರ ಈರುಳ್ಳಿ. 14ನೇ ಪ್ರಶ್ನೆ, ಬಿಳಿ ಸರದಾರನಿಗೆ ಕೆಂಪು ಟೋಪಿ.
3, 2, 1.
ಸರಿಯಾದ ಉತ್ತರ ಬೆಂಕಿ ಕಡ್ಡಿ. 15ನೇ ಪ್ರಶ್ನೆ, ಒಂದು ಹಪ್ಪಳ ಊರಿಗೆಲ್ಲ ಊಟ.
3, 2, 1.
ಸರಿಯಾದ ಉತ್ತರ ಚಂದ್ರ.
16ನೇ ಪ್ರಶ್ನೆ, ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ ಯಾವುದು?
3, 2, 1.
ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.